Raichur S T Parliamentary Constituency, Raichur, from Mahesh C, election agent of Ramalingappa, S U C I candidate for Raichur Parliamentary Constituency, Socialist Unity Center of India, Communist S U C I C. Sir, uh, subject complaint to initiate action against B J P candidate Raja Amreshwar Nayak for spreading misinformation against S U C I C party.
B J P ಅಭ್ಯರ್ಥಿ ರಾಜಾ ಅಮರೇಶ್ವರ ನಾಯಕರವರು ತಮ್ಮ ಮಾದರಿ ಮತಪತ್ರದಲ್ಲಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಯ ಚುನಾವಣಾ ಚಿಹ್ನೆಯ ಕುರಿತು ತಪ್ಪು ಮಾಹಿತಿ ಹರಡಿದ್ದಕ್ಕಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದಿಂದ ಚುನಾವಣಾಧಿಕಾರಿಗಳಿಗೆ ಹಾಗೂ ಕರ್ನಾಟಕ ಮುಖ್ಯ ಚುನಾವಣಾಧಿಕಾರಿಗಳು ದೂರಿನ ಪತ್ರ ಸಲ್ಲಿಸಲಾಯಿತು. ರಾಯಚೂರು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ರಾಜಾ ಅಮರೇಶ್ವರ ನಾಯಕರವರು ತಮ್ಮ ಮಾದರಿ ಮತಪತ್ರದಲ್ಲಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಯಾದ ರಾಮಲಿಂಗಪ್ಪರವರ ಚುನಾವಣಾ ಚಿಹ್ನೆಯನ್ನು ಸುತ್ತಿಗೆ ಮತ್ತು ಕುಡುಗೋಲು ಎಂದು ತಪ್ಪಾಗಿ ಮುದ್ರಿಸಿ ಹಂಚುತ್ತಿದ್ದಾರೆ. ಚುನಾವಣೆಯಲ್ಲಿ ರಾಯಚೂರು ಲೋಕಸಭಾ ಕ್ಷೇತ್ರದ ಚುನಾವಣಾಧಿಕಾರಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷಕ್ಕೆ ಚುನಾವಣಾ ಚಿಹ್ನೆಯಾಗಿ ಮಡಿಕೆ ನಿಗದಿ ಮಾಡಿದ್ದಾರೆ. ರಾಜ ಅಮರೇಶ್ವರ ನಾಯಕರವರ ತಪ್ಪು ಮಾಹಿತಿ ಮತ್ತು ಅಪಪ್ರಚಾರವು ಮತದಾರರನ್ನು ಗೊಂದಲಗೊಳಿಸಿರುವುದಲ್ಲದೆ ಚುನಾವಣಾ ಹಿತಾಸಕ್ತಿಗೆ ಗಂಭೀರ ಹಾನಿಯುಂಟು ಮಾಡುತ್ತಿದೆ ಎಂದು ನಾವು ಭಾವಿಸುತ್ತೇವೆ. ಸುತ್ತಿಗೆ ಮತ್ತು ಕುಡುಗೋಲು ಚಿಹ್ನೆಯು ರಾಮಲಿಂಗಪ್ಪರವರ ಚಿಹ್ನೆ ಎಂದು ಉಲ್ಲೇಖಿಸಲ್ಪಟ್ಟಿರುವುದರಿಂದ ನಮ್ಮ ಹೆಚ್ಚಿನ ಮತಗಳು ಪೋಲಾಗುತ್ತವೆ ಎಂದು ನಾವು ಭಾವಿಸುತ್ತೇವೆ ಮತ್ತು ಇದು ನಮ್ಮ ಚುನಾವಣಾ ಹಿತಾಸಕ್ತಿಯನ್ನು ಗಂಭೀರವಾಗಿ ಹಾನಿಗೊಳಿಸುತ್ತದೆ. ಆದ್ದರಿಂದ ರಾಜಾ ಅಮರೇಶ್ವರ ನಾಯಕರು ಹಾಗೂ ಬಿಜೆಪಿಗೆ ಕೂಡಲೇ ಈ ಪ್ರಚಾರ ಮಾದರಿ ಪತ್ರ ಹಂಚುವುದನ್ನು ನಿಲ್ಲಿಸಿ ಮತ್ತು ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
S U C I communist ಪಕ್ಷದ ಅಭ್ಯರ್ಥಿ ರಾಮಲಿಂಗಪ್ಪ ಅವರ ಆ, ಪರವಾಗಿ ಒಂದು ಚುನಾವಣೆ ದೂರು ಕೊಡೋದಕ್ಕೆ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಕೊಟ್ಟಿದ್ದೀವಿ ಆ, ಚುನಾವಣಾಧಿಕಾರಿಗಳಿಗೆ. ಆ, ಅಲ್ಲಿ ಏನಾಗಿದೆ, ಇವತ್ತು ಬಿ ಜೆ ಪಿ ಪಕ್ಷದಿಂದ ಅವರ ಒಂದು ಪಕ್ಷದ ಏನು ಮತಪತ್ರ ಬ್ಯಾಲೆಟ್ ಪೇಪರಲ್ಲಿ ನಮ್ಮ ಅಭ್ಯರ್ಥಿಯ ಒಂದು ಚಿಹ್ನೆ ಏನಿದೆ, ನಮಗೆ ಕೊಟ್ಟಿರ್ತಕ್ಕಂಥ ಚಿಹ್ನೆಯ ಮಡಿಕೆ, ಮಣ್ಣಿನ ಮಡಿಕೆ ಹಾಕೋದ್ರ ಬದಲು ಅಲ್ಲಿ ಇವತ್ತು ಕುಡುಗೋಲು ಮತ್ತೆ ಸುತ್ತಿಗೆ ಇರ್ತಕ್ಕಂಥ ಹ್ಯಾಮರ್ ಸ್ಟಾರ್ನ ಹಾಕಿದ್ದಾರೆ. ಇದು ಕೋಡ್ ಆಫ್ ಕಂಡಕ್ಟ್ನ ವೈಲೇಷನ್ ಆಗುತ್ತೆ. ಆ, ಇವತ್ತೆಲ್ಲ ನಮ್ಮ ಮತದಾರರು ನಮಗೆ ನಮ್ಮ ಬೆಂಬಲಿಗರು ವೋಟರ್ಸ್ಗಳಿಂದ ಫೋನ್ ಬರ್ತಾ ಇದ್ದಾವೆ, ಆ, ನಿಮ್ಮ ಚಿಹ್ನೆ ತ- ತಪ್ಪಾಗಿದೆ ಅನ್ನೋದು. ಅದಕ್ಕೆ ಇದ್ರ ಬಗ್ಗೆ ಗಂಭೀರವಾಗಿ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಈ ಮುಂದಿನ ದಿನಗಳಲ್ಲಿ ಇದು ಆಗ್ಲಾರ್ದಂತೆ ಕ- ಚುನಾವಣಾ ಅಧಿಕಾರಿಗಳು ಕ್ರಮ ವಹಿಸ್ಬೇಕು, ಅದು ಆಗ್ಲಾರ್ದಂಗೆ ನೋಡ್ಕೋಬೇಕು. ಮತ್ತೆ ಮುಂದೆ ಇದೇ ತರ ಆದ್ರೆ ನಾವು ಮರುಮತದಾನಕ್ಕೂ ಸಹಿತ ಒತ್ತಾಯ ಮಾಡಬೇಕಾಗತ್ತಂತ, ಆ ಕ್ಷೇತ್ರದಲ್ಲಿ ಮರು ಚುನಾವಣೆಗೆ ನಾವು ಒತ್ತಾಯಿಸಬೇಕಾಗತ್ತಂತ ಹೇಳಕ್ ಇಷ್ಟಪಡ್ತೀನಿ.
ಮರು ಚುನಾವಣೆ, ಕ್ಷೇತ್ರದಲ್ಲಿ ಮರು ಚುನಾವಣೆ.